ಓ ಬಕ್ಕ ಜಯಕ, ಊಟ ಮಾಡಕ, ಊಟ ಮಾಡು ಬಕ್ಕ, ಬಾ ಊಟ ಮಾಡ್ ಬಾ. ಈಗ ಇಕ್ಕಂಡೆ ಕತೆ. ಇಲ್ಲ ಇಲ್ಲ, ನಾನು ಯಾಕ ಅಕ್ಕಿ ಹಾಕಿದೆ ಕತೆ, ಊಟ ಮಾಡಿ ನೀನು. ಕ್ವಾ ಮತ್ತೆ ಕ್ವಾ ಬಿಸಿ ಇಟ್ಟು ಒಂಚೂರ. ಬೇಡ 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 ಕತೆ ಅಕ್ಕ, ಊಟ ಮಾಡಿ ನೀನು, ಊಟ ಮಾಡಕ. ಉಪ್ಪೆಸರು ಮಾಡಿದ? ಹ್ಞೂ, ಉಪ್ಪೆಸರು ಮಾಡಿದೆ ಕನಕ. ಅದೇ ಸರಿ ಕಸುಮ್ಕೆರವ, ಸುಮ್ಮನೆ ಅದು ಇದು ಅನ್ಕೊಂಡು ಉಣ್ಣೋದಕ್ಕೆ ಹೆಚ್ಚುಕಟ್ಟಾಗ ಉಪ್ಪೆಸರು ಮಾಡ್ಕೊಂಡು ಇಟ್ಟು ಮಾಡ್ಕೊಂಡು ಉಂಡ್ರೆ ವಾಸಿ. ಅಯ್ಯೋ, ನಾವೇ ಒಂದು ವಾರ ಆಗಿತ್ತು ಉಪ್ಪೆಸರು ಮಾಡಿ. ಇವರು ನೀರ ಜಟ್ಟ ಅನ್ ಮಾಡ್ತೀನಿ ಅನ್ಕೊಂಡು ಬಂದ್ರೆ ಅವತ್ತಲ್ಲಿ ಎದ್ದು ಹಿಟ್ಟು ಮಾಡ್ಕೊ ಬಂದೆ. ನಾನು ಅಲ್ಲಿ ಉಣ್ಣಿಲ್ಲ, ಇಲ್ಲೇ ಬಂದೆ, ಅವ್ರಿಗೆ ಕೊಟ್ಟೆ. ಉಂಡ್ಬಿಟ್ಟು ಆಚೆ ಹೊಲ್ತಕ್ಕೆ ಹೋದ್ರು. ನಾನು ಹೊಸಿ ಊಟ ಮಾಡ್ಕೊಂಡು ಹೋಗದ ಅಂದ್ಬಿಟ್ಟು ಕೂತ್ಕೊಂಡೆ ಕನಕ. ಕ್ವಾ ಊಟ ಮಾಡು, ಊಟ ಅದೇ ಕತೆ. ನಾನು ಹೊಲ್ತಕ್ಕೆ ಬರಾಗ ಅಳ್ತಿಗೆ ತರಕಿಲ್ಲ, ಒಬ್ರಿಗೆ ಹೆಚ್ಚಾಗಿ ಒಬ್ರಿಗೆ ಆಗಷ್ಟೇ ತರೋದಕ್ಕೆ ಕೊಕ್ಕ. ಕ್ವಾ ಊಟ ಮಾಡು. ಅಯ್ಯೋ, ಅದೇ ಕತೆ, ಆಚೆಗೆ ಊಟ ಮಾಡಕ ನೀನು ಊಟ ಮಾಡು. ನಾನುವೇ ಚಿತ್ರಾನ್ನ ಮಾಡಿದೆ ಕಣ, ಅದಕ್ಕೆ ಬಾ ಒಂಚೂರು ಊಟ ಮಾಡು ಅಂದ್ರೆ. ಬ್ಯಾಡಕತ್ ನೀನು ಊಟ ಮಾಡಿಗ, ಊಟ ಮಾಡು. ಕೆಂಪಿ ಬರ್ತೀನಿ ಅಂತ ಫೋನ್ ಮಾಡಿದ್ಲು ಕನಕ. ಇಲ್ಲಿ ಬಂದ್ರೆ ನೀನು ಹೊಲ್ತಕ್ಕೆ ಬರಕಾಯ್ಕಿಲ್ಲ, ತಡೀಲಿ ನೋಡ್ಕೊಂಡು ಹೊಂಟೋಗದ ಅನ್ಕೊಂಡು ಎದ್ದೆ ಅಷ್ಟೊತ್ತಿಗೆ ಅವ್ರು ಒಂಚೂರು ಚಿತ್ರಾನ್ನ ಮಾಡ್ಕೊಟ್ಬಿಟ್ಟು ಉಣ್ಕೊಂಡು ಬಂದೆ ಕತೆ, ಊಟ ಮಾಡಿ ನೀನು. ಓ ಸರಿ ಕನಕ, ಬ್ಯಾಡ ಬಂಗಾರೆ, ಬ್ಯಾಡಕತ್ ಊಟ ಮಾಡಿ ಚೆನ್ನಕ. ಏನ್ ನಾಚಿಕೆ ನಮ್ಮ ಮನೆಗಳಲ್ಲಿ ನಾವು ಉಣ್ಣಕ್ಕೆ. ಇನ್ನೇನಕ, ಇನ್ನೇನು ಎಲ್ಲೂ ಹೋಗಿಲ್ಲ. ಇವರು ಕೃಷ್ಣನ ಮನೆ ಮದುವೆಗೆ ಹೇಳಿತಿಲ್ವಾ? ಹೇಳಿದ್ರು ಕನಕ. ಕೆಂಪಿ ರಾತ್ರಿ ಫೋನ್ ಮಾಡಿದ್ಲು, ಬರ್ತೀನಿ ಕಣವ ಅಂತ, ನೋಡ್ಕೊ ಬರದ ಹೋಗಿ ಅಂತ ಹಂಗಂತಂತೆ. ಅದೇ ಅವ ನಾನು ಬಂತವೆ, ನಾನು ಬಂದಿತ್ತಿಲ್ವಲ್ಲ, ಅದಕ್ಕೆ ಕೆಂಪಿ ಗಂಡಂಗ ಅಂತಂತೆ, ಹೋಗಿ ನೋಡ್ಕೊ ಬಂದ್ಬಿಡೋದು ಬಾತಾಗೆ ಅಂತ. ಅದಕ್ಕೆ ಬರ್ತೀನಿ ಅಂತ ಫೋನ್ ಮಾಡಿದ್ಲ. ಇನ್ನು ಬತ್ತಾಳೆ. ಇನ್ನು ಅತ್ತ ನಾವು ಮದುವೆಗೆ ಹೋದ್ರೆ ನೋಡಿ ನಮ್ಮವ್ವ ಬತ್ತೀನಿ ಅಂದ್ರೆ ಹೋಗೋಳೆ ಅನ್ನಕ್ಕಿಲ್ವಾ? ಅಯ್ಯೋ, ಮದುವೆಗೆ ಹೋದ್ರೆ ಕಾರ್ನಾರಾಗ ಹೋದ್ರೆ ಆಯ್ತದೆ ಅನ್ಕೊಂಡು ನಾನು ಸುಮ್ಮನೆ ಅದೇ. ಅದಕ್ಕೆ ಬಾಡಿಗೆ ತಂದು ಕೊಡ್ತೀನಿ ಅಂತ ಅಂತಿದ್ರು. ಸುಮ್ಕಿರಿ, ಅವ್ರು ಬರೋ ಹೊತ್ನಲ್ಲಿ ಅವ್ರು ಗ್ಯಾನ್ ಗೆಟ್ಟು. ಈಗ ಬೇರೆ ಯಾಕೆ ಮಳೆ ಮೋಡಗಳು ಜಾಸ್ತಿ ಅಲ್ವಾ? ಮಳೆ ಸಿಬ್ರು ಸಾನಿ ಟೀ ಕಾಫಿ ಅನ್ಕೊಂಡು ಹೋಟ್ಲಲ್ಲಿ ಓಡ್ತದೆ ಅನ್ಕೊಂಡು ಬರೋದೇ ಬೇಡ ಅಂದ್ಬಿಟ್ರಪ್ಪ. ಆಮೇಲೆ ಸುಮ್ಮನೆ ಏನತ್ತ ಬೇಸ್ಕೊಂಡು ಕೂತ್ಕೊಂಡು ಅಂದ್ಬಿಟ್ಟು ಸುಮ್ಕಿರಿ, ಇನ್ನೊಂದ್ಸತ್ ಫೋನ್ ಮಾಡ್ತಾಳಲ್ಲ, ಆಗ ಸಂಡೆ ಮೇಲೆ ಬಂದು ಉಳ್ಕೊಂಡ್ರಂತಲ್ಲ, ಸಂಡೆ ಮೇಲೆ ತಗೊಳಕಾಯ್ತದೆ, ಇಷ್ಟು ಹೊತ್ತಿಗೆ ಏನು ಸುಮ್ಕಿರು ಅಂದ್ಬಿಟ್ಟು ಹೇಳ್ಬಿಟ್ಟು ಒಂದೊರೆ ಸೌದೆ ಕಟ್ಕೊಂಡು ಹೋಗೋದ ಅನ್ಕ ಬಂದೆ ಕನಕ. ಏನು ಉಳುವೆ ಇಲ್ವಲ್ಲಕ್ಕ, ಏನವು ಸೌದೆ ಒಣಗಂಗಿಲ್ಲ, ಸುಮ್ಕಿರತ್ತಾಗೆ. ಫೋನ ನಿಂದೇನ ನೋಡಕ? ಫೋನ್ ನಂದೇ ಬಡ್ಕತ್ತದೆ. ಅಲ ಅಲ, ಹೇಳವ, ಬರ್ತಾ ಇದ್ದೀರಿ ನಿಮಗ? ಅಯ್ಯೋ, ಬರಕಿಲ್ಲ ಕಂದ್ ಬಿಡು. ಅದಕ್ಕೆ ಅಲ್ಲ, ಬತ್ತೀನಿ ಅಂದ್ಬಿಟ್ಟು ನಿಮ್ಮ ಅಪ್ಪನಿಗೂ ಹೇಳ್ಬಿಟ್ಟಿದ್ದು ಬರ್ತಾರೆ ಕೆಂಪೇರು ಅಂತ. ನೀನು ಸರಿ ಅದಳು ಬಿಡು, ಈಗ ಬರಕಿಲ್ಲ ಅಂದ್ರೆ ಹೆಂಗವ? ಅಪ್ಪ ಬೇಜಾರ್ ಮಾಡ್ಕೊತದೆ, ಬನ್ನಿ ಸುಮ್ಮನೆ ನೀವು. ಓ, 7 ಗಂಟೆ ಹೊಸಿ ಕೇಳವ. ಮತ್ತೆ ಅತ್ತೆನ ಮಾವನ ಜಗಳಾಡ್ಕೊಂಡು ಮಾವ ಅತ್ತೆ ತಾಲಿ ಕಿತ್ಕೊಂಡು ಹೊಂಟೋಗದೆ ಕಣವ. ಏನ ತಾಲಿ ಕಿತ್ಕೊಂಡು ಹೊಂಟೋಗಿದಾನ? ಸರಿ ಅದನ್ನ ಕತ್ಬಿಡು. ಈ ವಯಸ್ಸಲ್ಲಿ ಯಾಕೆ ಹಿಂಗಾಡಕ್ ಹೋದರು? ಏನ್ ಗಂಡ ಹೆಂಡ್ತಿ ಕೂಲ್ವ ಅವರು? ಒಳ್ಳೆ ನಾಯಿ ಕಚ್ಚಾಡ್ತಾರ, ಕಚ್ಚ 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 ಕುತ್ಕೊತಾವಲ್ಲ, ಏನ್ ತಿಳುವಳಿಕೆ ಬೇಡವಾ? ಯಾಕೆ ಅಷ್ಟು ಮಟ್ಟಕ್ಕೆ? ಅಯ್ಯೋ, ಎಸದವ್ರಿಗೆ ಹೋಗಿತ್ತಿಲ್ವಾ, ಆಗೇನೋ ಮಾವ ಫೋನ್ ಮಾಡಿತ್ತಂತೆ ಬಂದ್ಬಿಡು ಅಂತ. ಅಲ್ಲೇ ಫೋನಲ್ಲೇ ಜಗಳಾಡ್ಕೊಬಿಟ್ರಂತೆ. ಅದೇನೋ ಮಾತು ಮಾತು ಬೆಳ್ದು ಜಗಳ ಆಡ್ಕೊಂಡಿದ್ರಂತೆ. ಬಂದ್ಮೇಲೆ ಅದೇನು ತಿರ್ಗ ಏನು ಜಗಳ ಆಡ್ಕೊಂಡ್ರೋ ಏನೋ ಗೊತ್ತಿಲ್ಲ. ಯಾರು ಇತ್ತಿರೋದು ಈಚೆ ಕೂತ್ಕೊಂಡು ಮಾತಾಡ್ತಾ ಇರ್ಬೇಕಾರೆ ಏಕ್ ತುಂಬ ಮಾವು ಹೋಗಿ ತಾಳಿ ಕಿತ್ಕೊಂಡು ಅದು ಎಲ್ಲಿ ಹೋಗಿದ್ರೆ ಯಾತಕ್ಕೆ ಹೋಗಿದ್ರೆ ಒಂದು ಪತ್ತಿಲ್ಲ. ಇಲ್ಲಿ ಅತ್ತೆ ಬೇರೆ ಈಚೆಲೆ ಕುಂತಾಳೆ, ಊಟನೂ ಉಣ್ಣಕ್ಕಿಲ್ಲ, ನೀರು ಕುಡಿಯಕ್ಕಿಲ್ಲ, ಕಾಫಿನೂ ಕುಡಿಯಕ್ಕಿಲ್ಲ ಕಣವ. ಈಚೆಲೆ ಕುತ್ಕೊಂಡು ಅವ್ನು ಬಂದು ನಾನು ತಾಳಿ ಕೊಡಗಂಡು ನಾನು ಒಳಗೆ ಬರೋಕಿಲ್ಲ, ಹಂಗೆ ಹಿಂಗೆ ಅನ್ಕೊಂಡು ಮನೆ ಒಳಕ್ಕೆ ಬತ್ತಿಲ್ಲ ಕಣವ, ಆಟ ಮಾಡ್ಕೊಂಡು ಕೂತದೆ. ಆಹಾ, ಈ ನಾಟಕ ಆಡಕ್ ಮಾತ್ರ ಸರಿಯಾಗಳೆ ಕಣ್ಣೆ. ಹಿಂಗೆ ನಾಟಕ ಆಡಿ ಅಲ್ವಾ ಮನೆ ಜನ ಮುಳ್ಳು ಬರ್ಸಿರೋದಳು. ಅದು ಯಾವ್ಯಾವ ನಾಟಕ ಕಲ್ತಿದ್ದಳ ಕಾಣೆ. ಅದಕ್ಕೆ ಇವರು ಬೇಡಕ ಸುಮ್ಕಿರು ನೋಡು, ನಮ್ಮ ಕಷ್ಟ ನಮಗೆ, ನಾವಿಲ್ಲಿ ಕಷ್ಟಪಟ್ರುವೆ ಹೋಗೋರೆಲ್ಲ ಹಂಗೆ ಹಿಂಗೆ ಅನ್ಕೊಂಡು ತಿರ್ಗಾ ಹೂವು ಕುಣಿತಾಳೆ. ಮುಂದಿನ ವಾರಕ್ಕೆ ಹೋಗಾಯ್ತದೆ, ಫೋನ್ ಮಾಡಿ ಹೇಳ್ಬಿಡು, ಏನಾರು ಹೆಚ್ಚು ಕಟ್ಲೆ ಮಾಡಿಬಿಟ್ಟಾರು ಅಂದ್ಬಿಟ್ಟು ಫೋನ್ ಮಾಡಿದ್ರು ಕಣ, ಮಾಡಿಸಿದ್ರು ಅವರೇ. ನೇ ಕೂತ್ಕೊಂಡ್ರು ಕೂತ್ಕೊತಾಳೆ ಬಾಣೆ. ನಿಮ್ಮ ಅಪ್ಪ ಪಾಪ ಹೊಸಿ ಆಸೆಗಿಲ್ಲ ಏನೋ ನನ್ನ ಮಗಳು ಬಂದಳೇನೋ ಮನೆ ಬಂದಳಂತೆ ಕಣಮಿ, ಬಂದಳಂತೆ ಕಣಮಿ ಅನ್ಕೊಂಡು ಮೂರ್ನಾಲ್ಕು ಸತಿ ಕೇಳ್ತು. ಫೋನ್ ಮಾಡಿ ಕೇಳು, ಫೋನ್ ಮಾಡಿ ಕೇಳು, ಬಂದಳ ಇಲ್ವಾ ಅಂತ. ನಾನು 16 ಸತಿ ಫೋನ್ ಮಾಡಿ ಯಾ ಬರ್ತೀನಿ ಅಂತ ಹೇಳಳೆ ಕತೆ, ಸುಮ್ಮನಿರ್ ಮರೆ ಅಂತ ನಾನು ಅವ ಹಿಂಗೆ ಸುಮ್ಮನಿರ್ತೀನಿ. ಇದು ಯಾಕೆ ನಿಮಗೆ ಹಿಂಗೆ ಅಡಿರಿ, ಬರ್ಬೇಕು ತಾನೆ? ಅಯ್ಯೋ, ನಮ್ಗೆ ಏನವ ಗೊತ್ತು, ಈಗ ಬಂದು ಅಳ್ತಾ ಕುಂತದೆ, ಒಳಕ್ಕೂ ಕರದಲ್ಲಂತೆ, ರಸ್ಮಿ ಅಡಿಗೆ ಗಿಡಿಗೆ ಮಾಡ್ಬಿಟ್ಟು ಒಳಕ್ಕೂ ಬರ್ದಂಗೆ ಆಟ ಮಾಡ್ಕೊಂಡು ಕುಂತಿದಂತೆ. ಅದಕ್ಕೆ ಇನ್ನು ಕಂಡು ಕಂಡು ಹೋದ್ರೆ ನಿನಗೆ ಗೊತ್ತಲ್ಲ, ಒಂದೊಂಥರ ಮಾತಾಡ್ಕೊಂಡ್ರೆ ಅವನು ನಮ್ಮ ಕಷ್ಟದವ್ರು ಕಷ್ಟ ಆದ್ರೆ ಇವ್ರಿಗೆ ಒಂಥರ ಸುಖ ಅಂತ ಏನಾರು ಅನ್ಕೋತಾರೆ. ಬಿಡವ, ಮುಂದಿನ ವಾರದಲ್ಲಿ ಬರ್ತೀನಿ ಕಾಣೆ ಕಣವ. ಏನೋ ನಿನ್ನ ಇಷ್ಟ ಬಂದ ಮಾಡ್ರವ. ನಿಮ್ಮ ಅಪ್ಪ ಬೇರೆ ಇಲ್ಲಿ ಆಸೆ ಆಗದೆ, ನಿನ್ ಫೋನ್ ಯಾಕೆ ಮಾಡಕ್ ಹೋಗಿದೆ ಮತ್ತೆ ಮೊದಲು ಬರ್ತೀನಿ ಅನ್ಬಿಟ್ಟು. ಏ, ಕಂಡಿದ್ನವ ನಾನು, ನಂಗೆ ಏನು ಗೊತ್ತು, ಕಂಡಿದ್ನ ನಾನು. ಓ ಸರಿ ಬಿಡು ಮಗ, ಆಯ್ತು. ಅಲ್ಲ, ಅವ್ರಿಗೇನು ಕೇಳಿ ಬಂದಿತ್ನಿ, ಅದಕ್ಕೆ ನಂಗಡವ್ರು ಗಂಡು ಇರ್ತೀವಿ. ಅಯ್ಯಯ್ಯ, ಏನು ಅವರೇ ಸರಿಯೇ, ಏನು ಸೀಮ್ಗಿಂದ ಗಂಡು ಇರ್ತೀಯ? ಆದ್ರೆ ನಿಮ್ಮ ಅತ್ತೆಗೆ ಭಾಳ ದುರಂಕಾರ. ನಿಮ್ಮ ಮಾವಂದು ಏನಿಲ್ಲ ಕಣ್ಣೆ, ಇದ್ರಲ್ಲಿ ಮಾವಂದು ಏನು ಸಮಸ್ಯೆ ಇರಕ್ಕಿಲ್ಲ. ಇವಳೆ MLA ಮಗಳು DC ಮಗಳಂಗ ಆಡ್ತಾಳೆ. ಅಯ್ಯೋ, ಹೆಂಗಾರ ಆಡ್ಕೊಳ್ಳಿ. ಅದಕ್ಕೆ ಫೋನ್ ಮಾಡ್ದೆ ಕಣವ, ಕೆಲಸವೇ ಅಪ್ಪನಾಗ ಅನ್ಬಿಡು. ಹೇಳ್ತೀನಿ ಬಿಡು. ನಿಮ್ಮ ಅಪ್ಪನವೇ ಆಲೆ ಬಾರ್ತಾರ ಬಟ್ಟಾಡ್ತಿದ. ನಾನು ಸುಮ್ಮನೆ ಮರೆ, ಅವ್ರು ಬರ್ಲಿ, ಅವ್ರಿಗೆ ಗ್ಯಾರಂಟಿ ಹಚ್ಕೊಳಕ್ ಆಯ್ಕಿಲ್ಲ, ಸುಮ್ಕಿರು ಯಾತ್ಕೊ ಬಂದ್ಬಿಡ್ಲಿ ಅಂದ್ಬಿಟ್ಟು ನಾನೇ ಸುಮ್ಮನಿರ್ಸ್ದೆ. ಸರಿ ಬಿಡು, ಆಯ್ತು. ಇನ್ನೇನು ಮಾಡಿಯೇ, ಎಲ್ಲೋಗದೆ ಏನು ಎತ್ಲು ಅಂತ ಒಂದು ಗೊತ್ತಿಲ್ಲ ಮಗ. ಫೋನ್ ಗಿನ್ ಮಾಡಿ ಕೇಳಿವ್ರಿ. ಹ್ಞೂ, ಫೋನ್ ಹೋಗಿನೆಲ್ಲ ಮಾಡಿ ಕೇಳ್ದ ಕಣವ. ಫೋನ್ ಮಾಡಕ್ಕೆ ಅಂದ್ರೆ ಪರಿಚಯ ಇರೋರಿಗೆ ಗೊತ್ತು, ಪರಿಚಯ ಇರೋರಿಗೆ ಮಾಡ್ತೇವಿ. ಮಾವ ಸ್ವಿಚ್ ಆಫ್ ಮಾಡ್ಕೊಬಿಟ್ರೆ ಫೋನ. ಅದಕ್ಕೆ ಹೆಂಗೆ ಮಾಡೋದು ಅಂದ್ಬಿಟ್ಟು ಏನು ಎಲ್ಲ ಹುಡುಕ್ತಾವ್ರೆ ಅಲ್ಲಿ ಇಲ್ಲಿ ಅನ್ಕೊಂಡು, ಎಲ್ಲಿ ಹೋಗೋದು ಯಾತಕ್ಕೆ ಹೋಗೋದೆ ಅಂತ ಒಂದು ಗೊತ್ತಿಲ್ಲ. ಅತ್ತೆ ಬೇರೆ ಈಚೆಲ್ಲ ಕೂತ್ಕೊಂಡು ನಾನು ಒಳಗೆ ಬರೋಕಿಲ್ಲ, ಹಂಗೆ ಹಿಂಗೆ ಅನ್ಕೊಂಡು ಆಟ ಮಾಡ್ಕೊಂಡು ಕುಂತದೆ. ಹಿಂಗಾದ್ರೆ ಹೆಂಗೆ ಮಾಡೋದು, ಹೆಂಗೆ ಮಾಡೋದವ? ನೀನೇನು ಮಾಡಕ್ ಹೋದಿಯೇ? ಇದೊಳೆ ಸರಿ ಆಯ್ತು ಕಣೆ, ನೀನೇನೆ ಮಾಡಿ. ಓ, ಏನಾರು ಮಾಡ್ಕೊಳ್ಳಿ, ಸುಮ್ಕಿರು, ತಲೆಗೆಡ್ಸ್ಕೊಬೇಡ. ಅಯ್ಯೋ ಅಂದ್ರೆ 6 ತಿಂಗಳು ಆಯ್ಸ್ ಕಮ್ಮಿ ಆಯ್ತದೆ ಅವ್ರನ್ನ ಕತೆ. ಏನು ಸಾಮಾನ್ಯ ಬುದ್ಧಿ ಕಲ್ತವ್ರೆ ಅನ್ಕೊಂಡಿದ್ದೀನಿ ನೀನು? ಓಹೋ, ನಿಮ್ಮ ಅತ್ತೆ ಏನು ಪಟ್ಟಿಂಗಿ ಗೊತ್ತಾ? ಮಾಡ್ಲೆ ಬಂಗ್ವ, ಏನಾರು ಮಾಡ್ಕೊಳ್ಳಿ, ನೀನೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ಮಗ. ಗೊತ್ತು, ಕಂಡವ್ರು ಯಾರು ಮಾಡ್ಕೊತಾರಂತೆ, ಸುಮ್ಮನಿರೋದು ಕಲಿ ನೀನು. ಏನು ಎಳೆ ಮುಗಾಲಕತ್ತೆ ಅವಳು, ಕೈಲಿ ಬಾಯ್ಲಿ ಅಂತ ಒಯ್ಯನ್ಗೆ ಲೆಕ್ಕಾಚಾರ ಇಲ್ದಂಗೆ ಮಾತಾಡಿದ್ರೆ ಇನ್ನೇನು ಇನ್ನೇನು ಸುಮ್ಮನೆ ಬಿಟ್ಟಾರೆ. ಮಾತಾಡ್ದಂಗೆ ಮಾತಾಡ್ಸ್ಕೊಂಡು ಮಾತಾಡ್ದಂಗೆಲ್ಲ ಮಾತಾಡ್ಸ್ಕೊತಾರೆ ಅಂದ್ಬಿಟ್ಟು ಒಯ್ಯತ್ತಾನೆ ಎಷ್ಟು ಅಂತ ಕೇಳೋದು. ಏನು ಇವಳೆ ಸರಿ ಹೆಂಗ್ಸು? ಥೂ, ಅವಳೆ ಎತ್ತಿಗೆ ಬೆಂಕಿ ಇಕ್ಕ. ನಾನು ಬಂದಾಗ ಹೆಂಗೆ ಮುಲ್ಕಾಡ್ತಿದ್ಲು ನೋಡ್ದ?
ಅಯ್ಯೋ, ನನ್ಗೆ ಗೊತ್ತಿಲ್ವವ, ಏನೇನು ಹೋದಾಗಲೇ ನನ್ಗೆ ಗೊತ್ತು. ಅತ್ತೆ ಏನೇನಾರು ಕೈಯಪ್ಪಿ ಅಂದಿರ್ತದೆ, ಅದಕ್ಕೆ ಬೇಜಾರು ಮಾಡ್ಕೊ ಹೋಗದೆ ಅಂತ. ಇನ್ನೇನೆ ಮತ್ತೆ ಅನ್ಬಾರ್ದು ಮಾತೆಲ್ಲ ಅನ್ಸ್ಕೊಂಡು, ಆಡ್ಬಾರ್ದು ಮಾತೆಲ್ಲ ಆಡ್ಸ್ಕೊಂಡು ಅವ್ರು ಕೊಟ್ಟಿರ್ಬೇಕು ಅನ್ನೋದು ನನಗೆ ಹಣೆ ಬಂದಿದ್ದದ ಮಗ. ಹಾಂ, ಇದೊಳೆ ಸರಿ ಐತಲ್ಲ ನೋಡಿ, ಆ ಬುದ್ಧಿ ಕಲ್ತೋಳೆ ಅಂದ್ಬಿಟ್ಟು. ಅಯ್ಯೋ, ಅವ್ರದ್ದು ಇದ್ದಿದ್ದೆಲ್ಲ ಬಿಡವ, ತಲೆಗೆಡ್ಸ್ಕೊಬೇಡ ಅವಕ್ಕೆಲ್ಲವ, ಸುಮ್ಮನಿರು. ಸರಿ ಆಯ್ತು, ಮಾಡ್ತೀನಿ ಕಣವ. ಹ್ಞೂ ಸರಿ, ಕಟ್ ಮಾಡು. ಓ, ಕೆಂಪಿ ಫೋನ್ ಮಾಡಿದ್ಲಕ್ಕ, ಬರೋಕಿಲ್ವಂತ? ಬರೋಕಿಲ್ವಂತೆ. ಏ, ನನ್ನ ಮಗಳು ನೆಮ್ಮದಿದ ಮನೆಯೊಳಗೆ ಸುಮ್ಕಿರು. ಇವಳೇ ಸಂಪಾದನೆ ಮಾಡಂಗ ಆದ್ರೂ ಮನೆಯೊಳಗೆ ನೆಮ್ಮದಿಲ್ಲ ಕನಕ. ನೀನು ಹೇಳ್ತಿ ಎಷ್ಟೆಷ್ಟು ಹೊಟ್ಟೆ ಉರ್ಸ್ತಾರೆ ಗೊತ್ತ ನನ್ನ ಮಗಳನ್ನ. ಅದೇನೋ ಗಂಡ ಬಿಟ್ಟು ಜಗಳವಂತೆ ಒಯ್ನೋ ಅಮ್ನುವೆ ತಾಲಿ ಕಿತ್ಕೊಂಡೋಗಿದ್ದಾನಂತೆ ಒಯ್ಯ ತಮೆಗೂಡ. ಓ ಸರಿ ಕದ್ ಬಿಡು ನಿನ್ ಬೀಗ. ಹ್ಞೂ ಕನಕ, ಬೋಸೋಸಿ ಜಗಳ ಆಡೋದಕ್ಕ ಗಂಡ ಇರ್ತವೆ ಒಬ್ರು ಸೋಲಕ್ಕಿಲ್ಲ. ಅವು ಅಲ್ಲಿ ನಮ್ಮ ಬೀಗರ್ನೇ ಎಷ್ಟೋ ಒಳ್ಳೆಯವನು. ಈ ನಮ್ಮ ಬೀಗ್ತಿ ಅಂತೂ ಹುಟ್ರ ಬಜ್ಮುಂಡೆ. ನಾನು ಹೋದಾಗಲೇ ಮುಲುಕ್ತಿದ್ಲು ಅಂತ ನಿನ್ಗೆ ಹೇಳಿಲ್ವಾ, ಹೊಟ್ಟೆ ಉರಿ ಮಾಡ್ತಿದ್ಲು ಅಂತ. ಒಬ್ರು ಉಂಡ್ರು ಸಹಿಸಕ್ಕಿಲ್ಲ, ಒಬ್ರು ಉಟ್ರು ಸಹಿಸಕ್ಕಿಲ್ಲ. ಕರ್ಬ್ಲಿ ಹುಟ್ಟು ಕರ್ಬ್ಲು ಗುರ್ಸಟ್ಟಿ. ಅದಕ್ಕೆ ಸರಿಯಾಗಿ ಮಾಡಿದಾರಂತೆ ಮಾಡ್ಬೇಕಂತ ಸುಮ್ಕಿರು. ಭಾಳ ದುರಂಕಾರ ಜಾಸ್ತಿ ಆಗಿತ್ತ ಗುರ್ಸಟ್ಟಿಗೆ. ಪಾಪ ಕೆಂಪಿ ಎಷ್ಟು ಆಸೆ ಆಗಿದ್ಲು. ಅಯ್ಯೋ, ನನ್ನ ಮಗಳು ಹೊಸಿ ಆಸೆ ಆಗಿದ್ದಿತ್ತಿಲ್ಲ. ರಾತ್ರಿನೂ ಫೋನ್ ಮಾಡಿದ್ಲು, ಬತ್ತೀವಿ ಕಣವ ಬತ್ತೀವಿ, ಸಂಜೆ ಹೊತ್ತು ಬತ್ತೀವಿ ಅನ್ಕೊಂಡು. ಎಲ್ಲಿ ಬರೋಕೆ ಎಲ್ಲಿ ನನ್ನ ಮಗಳು ದಾರಿದದು. ಇವರೆಲ್ಲಾರ ಸಮಸ್ಯೆನೂ ಬಗೆಹರಿಸ್ಬಿಡ್ದಾಳು. ಈಗ ಏನಾದ್ರು ಅವಳು ಬತ್ತು ಅಂದ್ರೆ ಏನಾರು ಇಲ್ಲ ಉತ್ಪತ್ತಿ ಮಾಡ್ಬಿಡ್ತಾಳೆ. ಅವ್ನು ನೋಡಿದ್ರೆ ಕಷ್ಟ ಅನ್ಕೊಂಡು ನಾನು ಕುಂತಿದ್ರೆ ಇವಳು ಕಡ್ದು ಹೋದ್ಲಲ್ಲ ಹಂಗೆ ಹಿಂಗೆ ಅನ್ಕೊಂಡು ನನ್ನ ಮಗಳನ್ನ ದೂರ್ತಾಳೆ. ಅದಕ್ಕೆ ಬರೋಕಿಲ್ಲ ಕಣವ, ಇನ್ನೊಂದು ದಿವ್ಸ ಬರ್ತೀನಿ ಅಂತ ಕನಕ. ಅಯ್ಯೋ, ಹೋಗ್ ಚೆನ್ನಾಗತ್ತಾಗೆ ಮಾತ್ರ ಅಚ್ಚುಕಟ್ಟಾಗಿ ನೋಡಿ ವಿಚಾರಿಸಿ ಹೆಣ್ಮಕ್ಳು ಕೊಡಬೇಕು ಹೊರ್ತು ಹಿಂಗೆ ಕೊಟ್ಬಿಟ್ರೆ ಭಾಳ ಕಣ್ಣಲ್ಲಿ ನೋಡಬೇಕು. ಇಷ್ಟು ದಿವಸ ಹೆಂಗೋ ಗಂಡು ಹೊಟ್ಟೆ ಉರ್ಸ್ತಿದೆ, ಈಗ ಹೆಂಗೋ ಹೋಟ್ಲು ಪಟ್ಲಾಕೊಂಡು ಹೆಂಗೋ ಸ್ನಾಕ ಸಂಪಾದನೆ ಮಾಡ್ತಾವ್ರೆ. ಅದ್ರ ಮಧ್ಯದಲ್ಲಿ ಇವ್ರದ್ದು ಬೇರೆ ಮನೆಯೊಳಗೆ ಏನು ಮಾಡಿ. ಅಯ್ಯೋ ಬಿಡಕ, ಗಂಡ ಇರ್ತಿದ್ದ ಜಗಳ ಉಂಡು ಮನ್ಗ ಗಂಟ ನಂಗೆ ಅವ್ರವ್ರು ಸರಿ ಇರ್ತಾರೆ, ತಲೆಗೆಡ್ಸ್ಕೊಬೇಡ ಸುಮ್ಕಿರು ನೀನು. ಅಲ್ಲ ಕನಕ, ಗೊತ್ತಾಗಿಕ್ಕಿಲ್ವಾ ಯಾವ ವಯಸ್ಸಲ್ಲಿ ಹೆಂಗಿರ್ಬೇಕು ಅಂದ್ಬಿಟ್ಟು? ನನ್ನ ಬೀಗೊಂದು ಅಕ್ಕ ಏನೂ ತಪ್ಪಿರಕಿಲ್ಲ. ನನ್ನ ಬೀಗ್ತಿ ಸರಿಲ್ಲ, ನಿನಗೆ ಗೊತ್ತಾ ಬುದ್ಧಿ ಅದು ಏನಂಗಡಲಕ್ಕ ನಿನ್ ಬೀಗ್ತಿ ಎಲ್ಲರೇ ಮಗ ಸೊಸೆ ಕೊಟ್ಟು ಅಚ್ಚುಕಟ್ಟಾಗಿ ಹೊಂದ್ಕೊಂಡು ಬಾಟ ಮಾಡ್ಕೊಂಡು ಹೆಂಗ್ ಹೋಗೋದ್ ಕಂಡು ನೀ ಹಿಂಗೆ ಆಡೋ ಚಂದ್ವಾ? ಅಯ್ಯೋ ಹೇಳ್ತೀಯಕ್ಕ, ನನ್ನ ಮಗಳಾಗಿರ್ಸ್ಕ ಮನೆಯೊಳಗೆ ಬಾಟ ಮಾಡ್ತಾವಳೆ ಇವಳು ಅರ್ಥ ತರ್ಕೊಂಡು. ಈ ಬೇರೆಳಾಗಿರೋ ಒಂದ್ ದಿವಸ ಇರ್ತಿತ್ತಿಲ್ಲ ಕನಕ. ಮಾಡೋದ್ ಮಾಡ್ತಾ ಮಾತ್ರ ಸರಿಯಾಗಿ ಮಾಡ್ಬಿಟ್ಟು ಹೋಗೋಣಕ ಬಿಡು. ಅಯ್ಯೋ, ಏನಾರು ಮಾಡ್ಕೊಳ್ಳಿ ಬಾ, ಊಟ ಮಾಡ್ಬಾ. ಮಾಡು ಮಾಡು ಊಟ ಬೇಡಕತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.